ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನಿವತ್ತು ನಮ್ಮ ಫ್ಯಾಮಿಲಿಯವ್ರ ಜೊತೆ ಸಿಂಗಮ್ಮನ ಜಾತ್ರೆಗೆ ಬಂದಿದ್ದೀನಿ. ಇದು ಎಲ್ಲಿರೋದು ಅಂದರೆ ಕಿಕ್ಕೇರಿ ಹೋಬಳಿ, ಕೇರ್ಪೇಟೆ ತಾಲೂಕು ಊಗಿನಹಳ್ಳಿಲಿ ನಡೆಯೋ jathre.
ಇದು.
ಕಡೆ ಕಾರ್ತಿಕ ಆದ ಬೆಳಿಗ್ಗೆಗೆ ತುಂಬ ಅದ್ದೂರಿಯಾಗಿ ನಡೆಯುತ್ತೆ. ಆದರೆ ನಾವು ಬಂದಿದ್ದು ಸಂಜೆಯಲ್ಲಿ. ಬನ್ನಿ, ಮೊದಲು ದೇವ್ರಿಗೆ ಪೂಜೆ ಮಾಡಿ ಆಮೇಲೆ jathre ನೋಡೋಣ. ನಾನು ಪೂಜೆ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಮ್ಮ ಅಣ್ಣಂದಿರು ಮತ್ತು ನಮ್ಮ ಅಜ್ಜಿಯರು ಪ್ರಸಾದ ತಿಂತಾ ಇದ್ರು. ಆಮೇಲೆ ನಾನು ಹೋಗಿ ಪ್ರಸಾದ ತಿಂದು jathre ನೋಡೋಕೆ ಹೋದ್ವಿ. ಜಾತ್ರೆಗೆ ಬಂದಮೇಲೆ ಆಟ ಆಡ್ದಲೇ ಇರೋಕ್ಕಾಗುತ್ತಾ? ಇಲ್ಲಿ ಚೆರಿ ಮತ್ತು ಪೂರ್ವಿಕಾ ಕಾರಲ್ಲಿ ಆಟ ಆಡಬೇಕು ಅಂತ ಕುತ್ಕೊಂಡ್ರು. ಇವರಿಬ್ರು ಅಲ್ಲಿಂದ ಬರೋಕ್ಕೆ ರೆಡಿ ಇಲ್ಲ. ಮತ್ತೆ ಇನ್ನೊಂದ್ಸಲ ಆಟ ಆಡಿ ಕೊನೆಗೂ ಅಲ್ಲಿಂದ ಬಂದರು. ಅವ್ರು ಆಟ ಆಡೋದನ್ನ ನೋಡಿ ನಾನು ಅವ್ರ ಜೊತೆ ಸೇರಿಕೊಂಡು ಆಟ ಆಡ್ಬಿಟ್ಟೆ, ಚಿಕ್ಕ ಪಾಪು ಥರ. ಈ jathre ಸೌಂಡಲ್ಲೂ ನನ್ನನ್ನು ಯಾರೋ ಕರೀತಾ ಇದ್ದಾರೆ ಅಂತ ಅನ್ನಿಸ್ತಾ ಇತ್ತು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾರಪ್ಪ ಅಂತ ನೋಡಿದ್ರೆ ಮೋಹಿತ್. ಅವನಿಗೆ ಬಾಯ್ ಹೇಳಿ ಮುಂದೆ ಹೋದ. ಮಂಜು ಅಣ್ಣ ಎಲ್ರಿಗೂ ಪಾನಿಪುರಿ ಕೊಡ್ಸಿದ್ರು. ಅದನ್ನ ತಿಂದು ಮುಂದೆ ಗೋಬಿ ಅಂಗಡಿಗೆ ಹೋಗಿ ಗೋಬಿ ತಿಂದು. ಜಾತ್ರೆಗೆ ಬಂದ್ಮೇಲೆ ಏನಾದರೂ ತಗೊಳ್ದಲೇ ಹೋಗೋಕ್ಕಾಗುತ್ತಾ? ನಮ್ಮ ಪೂರ್ವಿಕಾ ಹೊಸ ಮೊಬೈಲ್ ತಗೊಂಡ್ಲು, ನೋಡಿ ಹೆಂಗಿದೆ ಅಂತ.
ಫೋನಲ್ಲಿ ಆಟಾಡ್ತೀಯಾ?
ಯಾವ್ದೋ ಒಂದು ಹಾಕು. ಮಳೆ ಟೈಮು.
ಮೊಬೈಲ್ ತಗೊಂಡಿರೋದು ನಮ್ಮ ಪೂರ್ವಿಕಾ, ಆದರೆ ಅದ್ರ ಜೊತೆ ಆಟ ಆಡ್ತಿರೋದು ನೋಡಿ ನಮ್ಮ ಪೂಜಕ್ಕ.
ಮನೆಗೆ ಹೋಯ್ತಾ ಇದ್ದೀರಾ?
jathre ಬಿಟ್ಟು ಹೋಗಕ್ಕೆ ಮನಸ್ಸೇ ಇಲ್ಲ ನಮ್ಮಿಬ್ರು ಪುಟಾಣಿಗಳಿಗೆ. ಆದರೂ ಹೋಗ್ಬೇಕಲ್ಲ ಅಂತ ಹೋಗ್ತಾ ಇದ್ದಾರೆ. ಕೊನೆಗೆ ಶಶಿ ಅಣ್ಣ, ಶ್ರೀಧರಣ್ಣ ಸಿಕ್ಕಿದ್ರು. ಅವ್ರನ್ನ ಮಾತಾಡಿಸಿ, ಮೌರ್ಯನ್ನು ಮಾತಾಡಿಸಿ, ಎಲ್ರಿಗೂ ಬಾಯ್ ಹೇಳಿ ಅಲ್ಲಿಂದ ಹೊರಟು.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ರಿಗೂ.